ಮಿತ್ರರೇ ನಮಸ್ಕಾರ. ನಾವಿವತ್ತು ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅದೇನಂತ ಹೇಳಿದ್ರೆ, ಪ್ರತಿಯೊಂದು ಗ್ರಹಕ್ಕೂ ತನ್ನದೇ ಆದಂತಹ ಒಂದು ಅಜೆಂಡಾ ಅನ್ನುವಂಥದ್ದಿರುತ್ತೆ. ಆ ಅಜೆಂಡಾ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆ ಗ್ರಹದ ದಶೆಯ ಸಮಯದಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಗ್ರಹ ಯಾವ ಅಜೆಂಡಾವನ್ನ ಕ್ಯಾರಿ ಮಾಡ್ತಾ ಇದೆ. ಇದು ಹೇಗೆ ತಿಳಿಯುತ್ತೆ ಅಂತ ಹೇಳಿದ್ರೆ, ಗ್ರಹಕ್ಕೆ ಒಂದು ಕಾರಕತ್ವ ಇರುತ್ತೆ, ಗ್ರಹಕ್ಕೆ ಒಂದು ಲಾರ್ಡ್ಶಿಪ್ ಅನ್ನುವಂಥದ್ದು ಇರುತ್ತೆ ಮತ್ತು ಗ್ರಹದ ಒಂದು ಪ್ಲೇಸ್ಮೆಂಟ್ ಅನ್ನುವಂಥದ್ದು ಇರ್ತದೆ, ರಾಶಿ ಅಥವಾ ಭಾವದಲ್ಲಾಗ್ಬೋದು. ಮಿತ್ರರೇ, ಈ ಎಲ್ಲಾ ಒಂದು ಅಜೆಂಡಾನ ಗ್ರಹ ತನ್ನೊಳಗೆ ಇಟ್ಕೊಂಡಿರುವಂತದ್ನ ದಶೆಯಲ್ಲಿ ಹೊರಗಾಕುತ್ತೆ. ಸೊ ಬೇಸಿಕಲಿ ದಶಾ ಬಂದಾಗ ಗ್ರಹ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ಈಗ ನೀನು ಮಾಡಬೇಕಾಗಿರುವಂತಹ ಕೆಲಸ ಇದು, ಇದನ್ನ ಮಾಡು ಅಂತ ಹೇಳ್ಬಿಟ್ಟು ಕಮ್ಯುನಿಕೇಟ್ ಮಾಡುತ್ತೆ. ಇನ್ ಕೇಸ್ ಏನಾದ್ರೂ ಶುಭ ಗ್ರಹಗಳು ಇವುಗಳ ದಶ ಬಂತು ಅಂತ ಹೇಳಿದ್ರೆ, ಉದಾಹರಣೆಗೆ ಗುರು, ಶುಕ್ರ, ಚೆನ್ನಾಗಿ ಪ್ಲೇಸ್ ಆಗಿರುವ ಚಂದ್ರ ಮತ್ತು ಚೆನ್ನಾಗಿ ಪ್ಲೇಸ್ ಆಗಿರುವಂತಹ ಬುಧ. ಯಾಕೆ ಅಂತ ಹೇಳಿದ್ರೆ ಇವು ಚೆನ್ನಾಗಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರೆ ಮ್ಯಾಲಿಫಿಕ್ ರಿಸಲ್ಟ್ ನ ಕೊಡ್ತವೆ. ಆದ್ರಿಂದ ಸೊ ಇವುಗಳು ಅಜೆಂಡಾ ಏನು ಅಂತ ಹೇಳಿದ್ರೆ, ಇವುಗಳಿಗೆ ಅಲಾಟ್ ಆಗಿರುವಂತಹ ಕೆಲಸವನ್ನ ಅವುಗಳು ನಿಧಾನವಾಗಿ ಮುಗಿಸ್ತವೆ ಮತ್ತು ಸಾಕಷ್ಟು ಒಬ್ಬ ಮನುಷ್ಯನಿಗೆ ತೊಂದರೆ ಇಲ್ದಾಗೆ ಇವುಗಳ ಅಜೆಂಡಾಗಳನ್ನ ಮುಗಿಸ್ಕೋತವೆ ಇವು. ಆದ್ರೆ ಕ್ರೂರ ಗ್ರಹಗಳಾದಂತಹ ಶನಿ, ರಾಹು, ಕೇತು, ಕುಜ ಇವುಗಳು ನಿಮಗೆ ಇಷ್ಟ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇವುಗಳು ಯಾವ ಅಜೆಂಡಾವನ್ನ ತಂದಿರ್ತವೋ ಅವುಗಳನ್ನ ನಿಮಗೆ ಫೋರ್ಸ್ಫುಲ್ ಆಗಿ ತುಂಬಿ ನಿಮ್ಮ ಮೇಲೆ ಆ ಕೆಲಸವನ್ನ ಮಾಡಿಸ್ಕೋತವೆ. ಮಿತ್ರರೇ, ಈಗ ನಾವು ಗ್ರಹದ ಅಜೆಂಡಾವನ್ನ ಹೇಗೆ ಕಂಡುಹಿಡಿಯುವುದು ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಯಾವುದೇ ಗ್ರಹ ಲಗ್ನದಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ, ಅದರ ದಶ ನಡೀತು ಅಂತ ಹೇಳಿದ್ರೆ, ಅದರ ಒಂದೇ ಒಂದು ಅಜೆಂಡಾ ಏನು ಅಂತ ಹೇಳಿದ್ರೆ, ಐದರ್ ನಿಮ್ಮ ಪರ್ಸನಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ ಅಥವಾ ನಿಮ್ಮ ಹೆಲ್ತ್ ಅನ್ನ ಇಂಪ್ರೂವ್ ಮಾಡುತ್ತೆ ಅಥವಾ ನಿಮ್ಮ ಅಪಿಯರೆನ್ಸ್ ಅಂತ ಏನಿದೆ ಅದನ್ನು ಕೂಡ ತಕ್ಕ ಮಟ್ಟಿಗೆ ಬದಲಾವಣೆ ಮಾಡುವಂತಹ ಕೆಪಾಸಿಟಿಯನ್ನ ಇಟ್ಕೊಂಡಿರುತ್ತೆ. ಸೊ ಅದರ ಅಜೆಂಡಾ ಕ್ಲಿಯರ್ ಆಗಿದೆ ಹೇಗೆ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಲಾರ್ಡ್ಶಿಪ್ ಅನ್ನುವಂಥದ್ದು ಈ ಒಂದು ಗ್ರಹದ ಅಜೆಂಡಾವನ್ನ ಡಿಸೈಡ್ ಮಾಡುತ್ತೆ. ಒಂದು ಉದಾಹರಣೆ ಹೇಳೋದಾಯ್ತು ಅಂತ ಹೇಳಿದ್ರೆ ಮಿತ್ರರೇ, ಐದನೇ ಮನೆಯ ಅಧಿಪತಿ ಲಗ್ನದಲ್ಲಿ ಕುಳಿತುಕೊಂಡಿದೆ ಅಂತ ಇಟ್ಕೊಳ್ಳಿ. ಐದನೇ ಮನೆ ಏನು? It is the house of education ಅಂತ ಹೇಳಿ. ಸೊ ಎಜುಕೇಶನ್ ಅನ್ನ ಐದನೇ ಮನೆಯ ಅಧಿಪತಿ ತನ್ನ ದಶೆಯಲ್ಲಿ ನಿಮಗೆ ಕೊಡ್ತಾ ಹೋಗ್ತಾನೆ. ಏನಕ್ಕೆ? ನಿಮ್ಮ ಪರ್ಸನಾಲಿಟಿ, ನಿಮ್ಮ ವ್ಯಕ್ತಿತ್ವವನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಮಿತ್ರರೇ, ಅದೇ ಇನ್ ಕೇಸ್ ಏನಾದ್ರೂ ಆರನೇ ಮನೆ ಅಧಿಪತಿ ಲಗ್ನದಲ್ಲಿ ಕುಳಿತುಕೊಂಡಿದ್ದ ಅನ್ಕೊಳ್ಳಿ, ಆರನೇ ಮನೆ ಅಧಿಪತಿಯ ಇಶ್ಯೂಸ್ಗಳೇನ್ ಕೊಡ್ತಾನೆ ಅಂತ ಹೇಳಿದ್ರೆ ಅನ್ಹೆಲ್ತ್, ರೋಗ ರುಜಿನೆ ಇವುಗಳನ್ನ ಕೊಟ್ಟು ನಿಮ್ಮ ಬಾಡಿಯಲ್ಲಿ ವ್ಯತ್ಯಾಸಗಳನ್ನ ತರ್ತಾನೆ. ಸೊ ಬೇಸಿಕಲಿ ಕ್ಲಿಯರ್ ಆಗಿದೆ ಗ್ರಹದ ಅಜೆಂಡಾ, ನಿಮ್ಮ ಪರ್ಸನಾಲಿಟಿಯಲ್ಲಿ ಬದಲಾವಣೆ ತರಬೇಕು ಅನ್ನುವಂಥದ್ದು ಮತ್ತು ನಿಮ್ಮ ಒಂದು ಚಿಂತನ ಶೈಲಿಯಲ್ಲಿ, ನಿಮ್ಮ ಒಂದು ಡಿಸಿಷನ್ ಮೇಕಿಂಗ್ ಎಬಿಲಿಟಿಯಲ್ಲಿ ಬದಲಾವಣೆ ತರಬೇಕು ಅನ್ನುವಂಥದ್ದು. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಎರಡನೇ ಮನೆಯಲ್ಲಿ ಕುಳಿತುಕೊಂಡಿದ್ದಂತಹ ಗ್ರಹದ ಒಂದು ದಶೆ ಬಂತು ಅಂತ ಹೇಳಿದ್ರೆ ಆ ಗ್ರಹದ ಅಜೆಂಡಾ ಕ್ಲಿಯರ್ ಆಗಿದೆ. ಅದೇನು ಅಂತ ಹೇಳಿದ್ರೆ ನಿಮ್ಮ ಫೈನಾನ್ಷಿಯಲ್ ಸಿಚುಯೇಷನ್, ನಿಮ್ಮ ಫುಡ್ ಹ್ಯಾಬಿಟ್ಸ್ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಅದು ಬದಲಾವಣೆಯನ್ನ ತರಲೇಬೇಕು ಅಂತ ಫಿಕ್ಸ್ ಆಗಿದೆ. ಅದು ಯಾವ ರೀತಿ ಬದಲಾವಣೆ ತರುತ್ತೆ, ಅದು ನ್ಯಾಚುರಲ್ ಬೆನಿಫಿಕ್ ಅಥವಾ ಮ್ಯಾಲಿಫಿಕ್ ಅಥವಾ ಏನಾದ್ರೂ ದುಷ್ಟಾನಗಳ ಆಧಿಪತ್ಯ ಇದೆಯಾ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಉದಾಹರಣೆ, ಕೇಂದ್ರ ಅಥವಾ ತ್ರಿಕೋಣಗಳ ಅಧಿಪತಿ ಕುಳಿತುಕೊಂತು ಅಂತ ಹೇಳಿದ್ರೆ ಒಳ್ಳೆಯ ಬದಲಾವಣೆಯನ್ನ ತರ್ತವವು. ಇನ್ ಕೇಸ್ ಏನಾದ್ರೂ ದುಷ್ಟಾನಗಳು ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಫ್ಯಾಮಿಲಿಯಲ್ಲಿ ಟೆನ್ಷನ್ಸ್ಗಳು, ಜಗಳಗಳು, ಫುಡ್ ಹ್ಯಾಬಿಟ್ಸ್ ಸರಿಯಾಗಿರೋದಿಲ್ಲ, ಈ ರೀತಿಯಾದಂತಹ ಒಂದು ಬದಲಾವಣೆಗಳನ್ನ ತರ್ತವೆ. ಮಿತ್ರ, ಉದಾಹರಣೆಗೆ ಇನ್ ಕೇಸ್ ಏನಾದ್ರೂ ಮೂರನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹ ಕುಳಿತುಕೊಂಡು ಅದರ ದಶೆ ಪ್ರಾರಂಭ ಆಯ್ತು ಅಂತ ಹೇಳಿದ್ರೆ, ಮೂರನೇ ಮನೆ is the house of hobbies, enterprise ಅಂತ ಕರಿತೀವಿ. ಸೊ ಯಾವಾಗ ಒಂದು ಮೂರನೇ ಮನೆಯಲ್ಲಿ ಕುಳಿತಿರುವಂತಹ ಒಂದು ಪ್ಲಾನೆಟಿನ ದಶೆ ಬರುತ್ತೋ ಆಗ ನಿಮಗೆ ಹೊಸ ಹಾಬೀಸ್ಗಳನ್ನ ಪಿಕ್ ಮಾಡಕ್ಕೆ ಆ ಒಂದು ದಶೆ ಇನ್ಸ್ಪೈರ್ ಮಾಡ್ತಾ ಹೋಗುತ್ತೆ. ಮಿತ್ರರು, ಹೀಗೆ ಪ್ರತಿಯೊಂದು ಮನೆಯ ಅಜೆಂಡಾಕ್ಕೆ ತಕ್ಕಂತೆ ಆಯಾ ಗ್ರಹಗಳು ನಿಮಗೆ ಈ ಅಜೆಂಡಾ ಇದೆ, ಈ ಕೆಲಸವನ್ನ ನೀವು ಮಾಡ್ಬೇಕಂತ ಹೇಳ್ತವೆ. ಮಿತ್ರಕ್ಕೆ ಏನಾದ್ರೂ ಬೆನಿಫಿಟ್ಗಳು ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ನಿಮಗೆ ಆಪರ್ಚುನಿಟಿಯನ್ನ ಕ್ರಿಯೇಟ್ ಮಾಡ್ತವೆ. ಮೂರನೇ ಮನೆಯಲ್ಲಿ ಹೊಸ ಹಾಬಿಯನ್ನ ತೆಗೆದುಕೊಳ್ಳಕ್ಕೆ ನಿಮಗೆ ಒಳ್ಳೆ ಆಪರ್ಚುನಿಟಿಯನ್ನ ಕ್ರಿಯೇಟ್ ಮಾಡ್ತವೆ. ಆದ್ರೆ ಮ್ಯಾಲಿಫಿಕ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಏನು ಹ್ಯಾಬಿಟ್ ಅನ್ನ ಕೊಡಬೇಕು. ಸರಿ, ನಿಮ್ಮ ಕೆಲಸ, ನಿಮ್ಮ ಅಭ್ಯಾಸ ಹೊಸದನ್ನ ಕೊಡೋದಕ್ಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ಯಾ, ನಿಮ್ಮ ಕೆಲಸವನ್ನೇ ಬಿಡಿಸ್ಬಿಡ್ತಾವ ಹೊಸ ಅಭ್ಯಾಸ ಕೊಡೋದಕ್ಕೋಸ್ಕರ. ಈ ರೀತಿ ಗ್ರಹ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ಮಿತ್ರರೇ, ಹಾಗಿದ್ರೆ ನೀವು ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ ಯಾವ ಗ್ರಹ ಎಲ್ಲಿ ಪ್ಲೇಸ್ ಆಗಿದೆ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ ಮತ್ತು ಆ ಗ್ರಹಕ್ಕೆ ತಕ್ಕಂತಹ ಅಭ್ಯಾಸಗಳನ್ನ ನೀವು ದಶೆ ಪ್ರಾರಂಭವಾಗುವಂತಹ ಹೊತ್ತಿಗೆ ನೀವು ಪ್ರಾರಂಭ ಮಾಡ್ಕೊಂತು ಅಂತ ಹೇಳಿದ್ರೆ ಆಗ ನಿಮಗೆ ಗ್ರಹ ಅಷ್ಟು ಕಾಟಗಳನ್ನು, ಕಷ್ಟಗಳನ್ನು ಕೊಡೋದಿಲ್ಲ. ಐದನೇ ಮನೆ ಏನು? It's the house of education. ಹೊಸ ಹೊಸ ಆನ್ಲೈನ್ ಕೋರ್ಸ್ ತಗೊಳ್ಳಿ, ಕಲಿತಾ ಹೋಗಿ. ಆಗ ನಿಮಗೆ ಐದನೇ ಮನೆಯಲ್ಲಿ ಕುಳಿತುಕೊಂಡಂತಹ ಗ್ರಹ ಅಷ್ಟು ಕಷ್ಟ ಕೊಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಗ್ರಹದ ಅಜೆಂಡಾವನ್ನ ನೀವು ಫುಲ್ಫಿಲ್ ಮಾಡ್ತಾ ಇರ್ತೀರಾ. ಇನ್ ಕೇಸ್ ಆರನೇ ಮನೆಯಲ್ಲಿ ಯಾವ್ದಾದ್ರು ಲೆಟಸ್ಸೆ 10ನೇ ಮನೆಯ ಅಧಿಪತಿ ಆರನೇ ಮನೆಯಲ್ಲಿ ಕುಳಿತುಕೊಂಡಿದ್ದಾನೆ ಅಂತ ಹೇಳಿದ್ರೆ 10ನೇ ಮನೆ ಅಧಿಪತಿ ಕೆಲಸ ಏನು? ನಿಮಗೆ ಕೆಲಸ ಕೊಡಿಸ್ಬೇಕು ಅನ್ನೋದೇ ಅವನ ಅಜೆಂಡಾ. ಆದ್ರೆ ಆರನೇ ಮನೆ is the house of struggle ಅಲ್ವಾ? ಸೊ ಸ್ಟ್ರಗಲ್ ನ ಕೊಟ್ಟು ನಿಮಗೆ ಕೆಲಸ ಕೊಡ್ತಾನೆ. ಈ ರೀತಿ ಮಿತ್ರ, ಇನ್ ಕೇಸ್ ಏನಾದ್ರೂ ಯಾವ್ದಾದ್ರು ಗ್ರಹ 9ನೇ ಮನೆ ಇತ್ತು ಅಂತ ಹೇಳಿದ್ರೆ 9ನೇ ಮನೆ ಏನು? It is the house of higher knowledge ಅಥವಾ ಟೆಂಪಲ್ಸ್ಗಳು, ಹೈಯರ್ ನಾಲೆಡ್ಜ್ ಇರುವಂತಹ ಜಾಗಗಳಾದಂತಹ ಆಶ್ರಮಗಳು, ಇವಕ್ಕೆ ಸಂಬಂಧಪಟ್ಟದ್ದನ್ನ ತೋರಿಸುತ್ತೆ. ಮತ್ತು it is the house of ancestors, elders, ಬಾಸಸ್ಗಳು. So ಇವರಿಗೆ ಸಂಬಂಧಪಟ್ಟಂತಹ ಇನಿಷಿಯೇಟಿವ್ಗಳು, ಎಲ್ಲಾದ್ರೂ ನೀವು ತೀರ್ಥಯಾತ್ರೆಗೆ ಹೋಗೋದನ್ನು ಕೂಡ ಇದು ಸೂಚಿಸೋದ್ರಿಂದ ಆ ರೀತಿ ಇನಿಷಿಯೇಟಿವ್ನ ನೀವು ಈ ದಶೆಯಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಮಿತ್ರರು, ಹೀಗೆ ಪ್ರತಿಯೊಂದು ದಶೆ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲು ಗ್ರಹಗಳು ಇಂಡಿಕೇಶನ್ ಅನ್ನು ಕೊಡ್ತವೆ, ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತವೆ. ಯಾವಾಗ ಈ ಕಮ್ಯುನಿಕೇಶನ್ ಜೊತೆ ನಿಮ್ಮ ಆಕ್ಷನ್ಗಳು ಸಿಂಕ್ ಆಗಿರ್ತವೋ ಆಗ ಗ್ರಹಗಳ ಕೆಲಸ ಸುಲಭ ಆಗುತ್ತೆ, ನಿಮಗೂ ಅವುಗಳು ಅಷ್ಟು ಕಾಟವನ್ನು ಕೊಡೋದಿಲ್ಲ. ಮಿತ್ರರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.